ಇಲ್ಲಿ ನಾವು ವಿವರಿಸುವ ಮಾಹಿತಿ ಕೇವಲ ಶೈಕ್ಷಣಿಕ ಉದ್ದೇಶಕ್ಕಾಗಿ ಮಾತ್ರ. ಹಾಗೂ ನಾವು ವಿವರಿಸುವ ಮಾಹಿತಿಯನ್ನು ಯಾರಾದರೂ ಅನುಸರಿಸುವ ಮೊದಲು ಪರಿಣಿತ ತಜ್ಞರನ್ನು ಅಥವಾ ಪರಿಣಿತ ವೈದ್ಯರನ್ನು ಭೇಟಿ ನೀಡಿ. ಹಾಗೂ ನಾವು ಚರ್ಚಿಸುವ ಅಥವಾ ವಿವರಿಸುವ ಮಾಹಿತಿಯಿಂದ ಆಗುವ ಅನಾನುಕೂಲಗಳಿಗೆ ಆರೋಗ್ಯ ಕನ್ನಡ ಪಾಡ್ಕಾಸ್ಟ್ ಆಗಲಿ, ಆರೋಗ್ಯ ಕನ್ನಡ ಪಾಡ್ಕಾಸ್ಟ್ನ ಮಾಲೀಕರಾಗಲಿ ಜವಾಬ್ದಾರರಲ್ಲ.
ಆರೋಗ್ಯ ಮಾಹಿತಿಯ ಏಕೈಕ ತಾಣ ಆರೋಗ್ಯ ಕನ್ನಡ ಪಾಡ್ಕಾಸ್ಟ್ಗೆ ಸ್ವಾಗತ. ಆಂತರಿಕ ಸಾಮರಸ್ಯದ ಕಡೆಗೆ ಹೆಜ್ಜೆ ಹಾಕಿ. ದೈನಂದಿನ ಜೀವನದ ಗೊಂದಲದಲ್ಲಿ ಮಾನಸಿಕ ಶಾಂತಿ ಮತ್ತು ಪ್ರಶಾಂತತೆಯನ್ನು ಕಂಡುಕೊಳ್ಳುವುದು ಕಷ್ಟಕರವಾದ ಕೆಲಸವಾಗಿದೆ. ಆದರೆ ಆಂತರಿಕ ಸಾಮರಸ್ಯದ ಕಡೆಗೆ ಪ್ರಯಾಣವು ಒಂದು ಉಪಯುಕ್ತ ಅನ್ವೇಷಣೆಯಾಗಿದೆ, ಏಕೆಂದರೆ ಇದು ದೈನಂದಿನ ಜೀವನದ ಜಂಜಾಟದ ಹೊರತಾಗಿಯೂ ಶಾಂತಿಯುತವಾಗಿ ಬದುಕಲು ನಮಗೆ ಅನುವು ಮಾಡಿಕೊಡುತ್ತದೆ. ಈ ಪಾಡ್ಕಾಸ್ಟ್ ಆಂತರಿಕ ಸಾಮರಸ್ಯದ ಕಡೆಗೆ ಹೆಜ್ಜೆಗಳನ್ನು ಹೇಗೆ ತೆಗೆದುಕೊಳ್ಳಬೇಕು ಎಂಬುದರ ಕುರಿತು ಕೆಲವು ಉಪಯುಕ್ತ ಸಲಹೆಗಳನ್ನು ಒದಗಿಸುತ್ತದೆ. ಇದು ಮಾನಸಿಕ ಸ್ಪಷ್ಟತೆಯನ್ನು ಸಾಧಿಸಲು ಮತ್ತು ಹೆಚ್ಚಿನ ಮನಸ್ಸಿನ ಶಾಂತಿಯನ್ನು ಆನಂದಿಸಲು ಅನುವು ಮಾಡಿಕೊಡುತ್ತದೆ. ಇಂದಿನ ಜಗತ್ತಿನಲ್ಲಿ ಮಾನಸಿಕ ಶಾಂತಿ ಮತ್ತು ಪ್ರಶಾಂತತೆ ಸಾಮಾನ್ಯವಾಗಿ ದೂರದ ಕನಸಿನಂತೆ ತೋರುತ್ತದೆ. ಎಲ್ಲೆಡೆ ನಮ್ಮ ದೈಹಿಕ ಮತ್ತು ಮಾನಸಿಕ ಯೋಗಕ್ಷೇಮದ ಮೇಲೆ ಪರಿಣಾಮ ಬೀರುವ ಅವ್ಯವಸ್ಥೆ ಮತ್ತು ಒತ್ತಡದಿಂದ ನಾವು ಸುತ್ತುವರೆದಿದ್ದೇವೆ. ಆದರೆ ಭರವಸೆ ಇದೆ. ನಾವು ಆಂತರಿಕ ಸಾಮರಸ್ಯದ ಕಡೆಗೆ ಹೆಜ್ಜೆಗಳನ್ನು ತೆಗೆದುಕೊಳ್ಳಬಹುದು ಮತ್ತು ನಮ್ಮ ಜೀವನದಲ್ಲಿ ನಿಜವಾದ ಸಮತೋಲನ ಮತ್ತು ತೃಪ್ತಿಯನ್ನು ಸಾಧಿಸಲು ಕೆಲಸ ಮಾಡಬಹುದು. ಪ್ರಶಾಂತತೆ ಮತ್ತು ಸಂತೋಷದಿಂದ ತುಂಬಿದ ಜೀವನವನ್ನು ಹೇಗೆ ರಚಿಸುವುದು? ಪ್ರಶಾಂತತೆಯು ಬಳಸಲು ಸುಲಭವಾದ ಪ್ರಾಯೋಗಿಕ ಸಾಧನವಾಗಿದ್ದು, ಅದು ಜೀವನದ ಸವಾಲುಗಳನ್ನು ನಿಭಾಯಿಸಲು ನಿಮಗೆ ಸಾಧನಗಳನ್ನು ನೀಡುತ್ತದೆ. ಜೀವನದಲ್ಲಿ ಒಂದೊಂದು ಹೆಜ್ಜೆ ಇಡುವುದರಿಂದ ಅಂತರಂಗದ ಸಾಮರಸ್ಯ ಕಂಡುಕೊಳ್ಳಲು ಸಾಧ್ಯ. ಸರಳ ಜೀವನವು ಸ್ವಾತಂತ್ರ್ಯ ಮತ್ತು ಸಂತೃಪ್ತಿಯನ್ನು ತರಬಹುದು ಮತ್ತು ಅದು ಸಾಲ ಮುಕ್ತವಾಗುವುದರೊಂದಿಗೆ ಪ್ರಾರಂಭವಾಗುತ್ತದೆ. ದಿನಕ್ಕಾಗಿ ಬದುಕುವುದು ಎಂದರೆ ಇದೀಗ ಮುಖ್ಯವಾದುದನ್ನು ಕೇಂದ್ರೀಕರಿಸುವುದು. ನಾಳೆಯ ತೊಂದರೆಗಳ ಬಗ್ಗೆ ಚಿಂತಿಸಬೇಡಿ ಮತ್ತು ಪ್ರಸ್ತುತ ಕ್ಷಣದಲ್ಲಿ ಏನಾಗುತ್ತಿದೆ ಎಂಬುದರ ಬಗ್ಗೆ ಎಚ್ಚರದಿಂದಿರಿ. ಇದು ಅಗತ್ಯವಿಲ್ಲದ ಅಥವಾ ಇನ್ನು ಮುಂದೆ ತಮ್ಮ ಉದ್ದೇಶವನ್ನು ಪೂರೈಸದ ಎಲ್ಲ ಭೌತಿಕ ಆಸ್ತಿಗಳನ್ನು ತೊಡೆದುಹಾಕಲು ಸಹ ಒಳಗೊಳ್ಳುತ್ತದೆ. ಭೌತಿಕ ಅಸ್ತವ್ಯಸ್ತತೆ ಮತ್ತು ಹೆಚ್ಚುವರಿಗಳಿಂದ ಮುಕ್ತವಾಗಿರುವುದರಿಂದ ಸೃಜನಶೀಲತೆ, ಪ್ರತಿಬಿಂಬ ಮತ್ತು ಶಾಂತಿಗಾಗಿ ಜಾಗವನ್ನು ತೆರೆಯುತ್ತದೆ. ನಿಮ್ಮ ಮನೆಯಲ್ಲಿರುವ ಎಲ್ಲ ವಸ್ತುಗಳನ್ನು ತೊಡೆದುಹಾಕಲು ಇದು ಬಹಳಷ್ಟು ಕೆಲಸದಂತೆ ತೋರುತ್ತದೆ. ಆದರೆ ಗೊಂದಲವಿಲ್ಲದೆ ಬದುಕುವುದು ಎಷ್ಟು ಆಹ್ಲಾದಕರವಾಗಿರುತ್ತದೆ ಎಂದು ನೀವು ಆಶ್ಚರ್ಯಪಡುತ್ತೀರಿ. ಡಿಕ್ಲಟರಿಂಗ್ನಿಂದ ಅನೇಕ ಪ್ರಯೋಜನಗಳಿವೆ. ಆಂತರಿಕ ಸಾಮರಸ್ಯವು ನಮ್ಮ ಆಂತರಿಕ ಶಾಂತಿಯೊಂದಿಗೆ ತಿಳಿದಿರುವ ಮತ್ತು ಸಂಪರ್ಕಗೊಳ್ಳುವ ಅಭ್ಯಾಸವಾಗಿದೆ. ಇದು ಒಬ್ಬರ ಅತ್ಯುನ್ನತ ಸತ್ಯದೊಂದಿಗೆ ಸಮತೋಲನ ಮತ್ತು ಜೋಡಣೆಯ ಆಳವಾದ ಸ್ಥಿತಿಯಾಗಿದೆ. ಇದು ನಮ್ಮೊಂದಿಗೆ ಮತ್ತು ನಮ್ಮ ಸುತ್ತಲಿನ ಪ್ರಪಂಚದೊಂದಿಗೆ ಸಾಮರಸ್ಯದಿಂದ ಬದುಕಲು ಅನುವು ಮಾಡಿಕೊಡುತ್ತದೆ. ನಾವು ಈ ಆಂತರಿಕ ಸಾಮರಸ್ಯದ ಸ್ಥಿತಿಯಲ್ಲಿದ್ದಾಗ ನಾವು ಒಳಗಿನಿಂದ ಬರುವ ನಿಜವಾದ ತೃಪ್ತಿ ಮತ್ತು ಸಂತೋಷವನ್ನು ಅನುಭವಿಸಬಹುದು.
ಆಂತರಿಕ ಸಾಮರಸ್ಯವನ್ನು ಅಭ್ಯಾಸ ಮಾಡುವುದು ಸ್ವಯಂ ಅರಿವನ್ನು ಬೆಳೆಸುವುದು, ನಿಶ್ಚಲವಾಗಿರಲು ಕಲಿಯುವುದು, ನಮ್ಮ ಅಂತಃಪ್ರಜ್ಞೆಯನ್ನು ಆಲಿಸುವುದು, ನಮ್ಮ ಮೌಲ್ಯಗಳಲ್ಲಿ ನೆಲೆಗೊಳ್ಳುವುದು, ನಮ್ಮ ಅಥವಾ ಇತರರ ತೀರ್ಪು ಅಥವಾ ನಿರೀಕ್ಷೆಗಳನ್ನು ಬಿಡುಗಡೆ ಮಾಡುವುದು, ಹಾಗೆಯೇ ನಮ್ಮನ್ನು ಅಧಿಕೃತವಾಗಿ ಮತ್ತು ಸೃಜನಾತ್ಮಕವಾಗಿ ವ್ಯಕ್ತಪಡಿಸುವ ಮಾರ್ಗಗಳನ್ನು ಕಂಡುಕೊಳ್ಳುವುದು. ಈ ಪ್ರಕ್ರಿಯೆಯು ಭಯ ಆಧಾರಿತ ಚಿಂತನೆಯಿಂದ ದೂರವಿರಲು ನಮಗೆ ಸಹಾಯ ಮಾಡುತ್ತದೆ, ವಿಶ್ವಾಸದ ಸ್ಥಳದಿಂದ ಹೆಚ್ಚು ಪ್ರಜ್ಞಾಪೂರ್ವಕವಾಗಿ ಬದುಕಲು. ಅಂತಿಮವಾಗಿ ಇದು ಭಾವನಾತ್ಮಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಸ್ಥಿತಿಸ್ಥಾಪಕತ್ವವನ್ನು ಅಭಿವೃದ್ಧಿಪಡಿಸುವ ಮೂಲಕ ಜೀವನದ ಉಬ್ಬರವಿಳಿತಗಳೊಂದಿಗೆ ನಿರಾಳವಾಗಿರಲು ನಮಗೆ ಅನುವು ಮಾಡಿಕೊಡುತ್ತದೆ. ವೈಯಕ್ತಿಕ ಬೆಳವಣಿಗೆಗೆ ಸ್ವಯಂ ಅರಿವು ಅತ್ಯಗತ್ಯ. ನಿಮ್ಮನ್ನು, ನಿಮ್ಮ ಸಾಮರ್ಥ್ಯ ಮತ್ತು ದೌರ್ಬಲ್ಯಗಳನ್ನು ತಿಳಿದುಕೊಳ್ಳುವುದು ಉತ್ತಮ ನಿರ್ಧಾರಗಳನ್ನು ತೆಗೆದುಕೊಳ್ಳಲು, ಸಂಬಂಧಗಳನ್ನು ನಿರ್ಮಿಸಲು ಮತ್ತು ಪ್ರೇರೇಪಿಸುವಂತೆ ಮಾಡುತ್ತದೆ. ನಿಮ್ಮನ್ನು ತಿಳಿದುಕೊಳ್ಳುವುದು ಹೇಗೆ ಎಂಬುದನ್ನು ಕಲಿಯುವುದು ನಿಮ್ಮ ಗುರಿಗಳನ್ನು ತಲುಪಲು ತೆಗೆದುಕೊಳ್ಳುವ ಸ್ವಯಂ ಅರಿವನ್ನು ಬೆಳೆಸಲು ಸಹಾಯ ಮಾಡುತ್ತದೆ. ನಿಮ್ಮನ್ನು ತಿಳಿದುಕೊಳ್ಳುವ ಮೊದಲ ಹೆಜ್ಜೆ ನಿಮ್ಮ ಸಾಮರ್ಥ್ಯ ಮತ್ತು ದೌರ್ಬಲ್ಯಗಳನ್ನು ಗುರುತಿಸುವುದು. ನಿಮ್ಮನ್ನು ಅನನ್ಯವಾಗಿಸುವುದನ್ನು ಗುರುತಿಸಿ ಮತ್ತು ಆ ಗುಣಗಳನ್ನು ನಿರ್ಮಿಸಲು ಪ್ರಾರಂಭಿಸಿ. ನೀವು ಯಾರೆಂಬುದನ್ನು ರೂಪಿಸುವ ಗುಣಲಕ್ಷಣಗಳನ್ನು ಪ್ರತಿಬಿಂಬಿಸಲು ಸಮಯ ತೆಗೆದುಕೊಳ್ಳಿ. ನೀವು ಬಲವಾದ ಸಂವಹನ ಕೌಶಲ್ಯಗಳನ್ನು ಹೊಂದಿದ್ದೀರಾ? ನೀವು ಸೃಜನಶೀಲರಾಗಿದ್ದೀರಾ? ವಿವರಗಳಿಗಾಗಿ ನಿಮಗೆ ಕಣ್ಣು ಇದೆಯೇ? ಈ ಗುಣಗಳನ್ನು ಗುರುತಿಸಿದ ನಂತರ ಸುಧಾರಣೆಯ ಅಗತ್ಯವಿರುವ ಕ್ಷೇತ್ರಗಳ ಮೇಲೆ ಕೇಂದ್ರೀಕರಿಸಿ. ನಿಮ್ಮನ್ನು ತಿಳಿದುಕೊಳ್ಳುವುದು ಎಂದರೆ ಇತರರು ನಿಮ್ಮನ್ನು ದೂರದಿಂದ ಹೇಗೆ ಗ್ರಹಿಸುತ್ತಾರೆ ಎಂಬುದನ್ನು ಅರ್ಥಮಾಡಿಕೊಳ್ಳುವುದು. ನಿಮ್ಮ ಸ್ವಂತ ದೃಷ್ಟಿಕೋನದಿಂದ ಹೊರಗೆ ಹೆಜ್ಜೆ ಹಾಕಲು ನಿಮಗೆ ಸಾಧ್ಯವಾಗುತ್ತದೆ ಮತ್ತು ಯಾವುದೇ ಸಂದರ್ಭದಲ್ಲಿ ಜನರು ನಿಮ್ಮೊಂದಿಗೆ ಹೇಗೆ ಸಂವಹನ ನಡೆಸುತ್ತಾರೆ ಅಥವಾ ಹೇಗೆ ಪ್ರತಿಕ್ರಿಯಿಸುತ್ತಾರೆ ಎಂಬುದನ್ನು ವಸ್ತುನಿಷ್ಠವಾಗಿ ಗಮನಿಸಬೇಕು. ಹಾಗೆಯೇ ನೀವು ಜೀವನದಲ್ಲಿ ಆಂತರಿಕ ಸಾಮರಸ್ಯದಿಂದ ಯಶಸ್ವಿಯಾಗಲು ಬಯಸಿದರೆ ಗುರಿಯತ್ತ ನಿಮ್ಮ ಗಮನ ಇಟ್ಟುಕೊಳ್ಳುವುದು ಅತ್ಯಗತ್ಯ. ಉನ್ನತ ಗುರಿಯೊಂದೇ ಗೆಲುವಿಗೆ ದಾರಿ. ನೀವು ವೈಯಕ್ತಿಕ ಯಶಸ್ಸಿಗಾಗಿ ಅಥವಾ ಸಾಮೂಹಿಕ ಶಾಂತಿಗಾಗಿ ಶ್ರಮಿಸುತ್ತಿರಲಿ, ದೃಷ್ಟಿಯಲ್ಲಿ ಗುರಿಯನ್ನು ಹೊಂದುವುದು ಮತ್ತು ಅದರ ಕಡೆಗೆ ಕೆಲಸ ಮಾಡುವುದು ನೀವು ಏನನ್ನು ಬಯಸುತ್ತೀರೋ ಅದನ್ನು ಸಾಧಿಸಬಹುದು ಎಂದು ಖಚಿತಪಡಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ಸ್ಪಷ್ಟ ಉದ್ದೇಶವನ್ನು ಹೊಂದಿಸುವ ಪ್ರಾಮುಖ್ಯತೆಯನ್ನು ಕಡಿಮೆ ಅಂದಾಜು ಮಾಡಲಾಗುವುದಿಲ್ಲ. ಇದು ನಿಮ್ಮ ಪ್ರಯತ್ನಗಳಿಗೆ ಉದ್ದೇಶ ಮತ್ತು ನಿರ್ದೇಶನವನ್ನು ನೀಡುತ್ತದೆ. ಅಂತಿಮ ಗುರಿಯನ್ನು ಗುರುತಿಸಿದ ನಂತರ ಮುಂದೆ ಯೋಜಿಸಲು ಮತ್ತು ಅದನ್ನು ಸಾಧಿಸಲು ಹಂತಗಳನ್ನು ರೂಪಿಸುವ ಸಮಯ. ಈ ಹಂತಗಳನ್ನು ಸಾಧಿಸಲು ಮತ್ತು ವಾಸ್ತವಿಕವಾಗಿದೆ ಎಂದು ಖಚಿತಪಡಿಸಿಕೊಳ್ಳಿ. ಇದರಿಂದ ಅವರು ಕೈಯಲ್ಲಿರುವ ಕಾರ್ಯದಿಂದ ಮುಳುಗದೆ ಒಂದೊಂದಾಗಿ ಕೆಲಸ ಮಾಡಬಹುದು. ತೆಗೆದುಕೊಂಡ ಪ್ರತಿ ಹೆಜ್ಜೆಯೊಂದಿಗೆ ಉದ್ದೇಶಿತ ಗುರಿಯನ್ನು ತಲುಪಲು ಪ್ರಗತಿಯು ಹತ್ತಿರವಾಗುತ್ತಿದ್ದಂತೆ ತೃಪ್ತಿ ಹೆಚ್ಚಾಗುತ್ತದೆ. ನಿಯತಕಾಲಿಕವಾಗಿ ಪ್ರಗತಿಯನ್ನು ನಿರ್ಣಯಿಸಲು ಮತ್ತು ಹಾದಿಯಲ್ಲಿ ಆಂತರಿಕ ಸಾಮರಸ್ಯದ ಯಶಸ್ಸನ್ನು ಆಚರಿಸಲು ಮರೆಯಬೇಡಿ.
ಮನಸ್ಸಿನ ಆಂತರಿಕ ಸಾಮರಸ್ಯದ ಶಕ್ತಿಯನ್ನು ಸಾಮಾನ್ಯವಾಗಿ ಕಡಿಮೆ ಅಂದಾಜು ಮಾಡಲಾಗುತ್ತದೆ. ನಾವು ಸುಲಭವಾಗಿ ನಮ್ಮ ನಕಾರಾತ್ಮಕ ಆಲೋಚನೆಗಳಲ್ಲಿ ಸಿಲುಕಿಕೊಳ್ಳಬಹುದು, ನಮ್ಮ ದಿನಗಳನ್ನು ಕತ್ತಲೆಗೊಳಿಸಬಹುದು ಮತ್ತು ಸಂತೋಷ ಅಥವಾ ತೃಪ್ತಿಯನ್ನು ಅನುಭವಿಸಲು ಕಷ್ಟವಾಗಬಹುದು. ಆದರೆ ನಾವು ಕೃತಜ್ಞತೆಯ ಮೇಲೆ ಕೇಂದ್ರೀಕರಿಸಿದಾಗ, ನಮ್ಮನ್ನು ಪ್ರೀತಿಸಿ ಮತ್ತು ಸಂತೋಷವನ್ನು ಹರಡಿದಾಗ, ನಾವು ನಮ್ಮ ಮಾನಸಿಕ ಸ್ಥಿತಿಯನ್ನು ಹಗುರಗೊಳಿಸಬಹುದು ಮತ್ತು ಪ್ರತಿದಿನವನ್ನು ಸ್ವಲ್ಪ ಪ್ರಕಾಶಮಾನವಾಗಿ ಮಾಡಬಹುದು. ನಾವು ಜೀವನದಲ್ಲಿ ಒಳ್ಳೆಯದಕ್ಕಾಗಿ ಕೃತಜ್ಞತೆಯನ್ನು ಅಭ್ಯಾಸ ಮಾಡಿದಾಗ, ದೊಡ್ಡದು ಅಥವಾ ಚಿಕ್ಕದು, ನಿರಾಶಾವಾದಕ್ಕಿಂತ ಹೆಚ್ಚಾಗಿ ಆಶಾವಾದದ ಮೂಲಕ ಸನ್ನಿವೇಶಗಳನ್ನು ನೋಡುವುದು ಸುಲಭ. ನಿಮ್ಮಲ್ಲಿರುವುದನ್ನು ಪ್ರಶಂಸಿಸಲು ಸಮಯವನ್ನು ತೆಗೆದುಕೊಳ್ಳುವುದು ಸಂತೃಪ್ತಿ ಮತ್ತು ಶಾಂತಿಯ ಭಾವನೆಗಳನ್ನು ಬೆಳೆಸಲು ಸಹಾಯ ಮಾಡುತ್ತದೆ ಮತ್ತು ಕಷ್ಟಗಳ ಹೊರತಾಗಿಯೂ ಜೀವನದಲ್ಲಿ ಇನ್ನೂ ಅನೇಕ ಆಂತರಿಕ ಸಾಮರಸ್ಯದ ಉಡುಗೊರೆಗಳನ್ನು ಕೃತಜ್ಞರಾಗಿರಲು ನಮಗೆ ನೆನಪಿಸುತ್ತದೆ. ಆಂತರಿಕ ಸಾಮರಸ್ಯಕ್ಕಾಗಿ ಸಂತೋಷವನ್ನು ವ್ಯಕ್ತಪಡಿಸಲು ನಗು ಒಂದು ಅನನ್ಯ ಮಾರ್ಗವಾಗಿದೆ. ನಗು ಅತ್ಯುತ್ತಮ ಔಷಧಿ ಎಂದು ಸಾಮಾನ್ಯವಾಗಿ ಹೇಳಲಾಗುತ್ತದೆ. ಆದರೆ ಇದು ಜೇನುತುಪ್ಪದಷ್ಟೇ ಸಿಹಿಯಾಗಿರಬಹುದು ಎಂದು ನಿಮಗೆ ತಿಳಿದಿದೆಯೇ? ನಗುವ ಕ್ರಿಯೆಯು ಒತ್ತಡವನ್ನು ಕಡಿಮೆ ಮಾಡುವುದು, ಮನಸ್ಥಿತಿಯನ್ನು ಹೆಚ್ಚಿಸುವುದು ಮತ್ತು ಒಟ್ಟಾರೆ ಯೋಗಕ್ಷೇಮವನ್ನು ಉತ್ತೇಜಿಸುವಂತಹ ಅನೇಕ ಪ್ರಯೋಜನಗಳನ್ನು ಹೊಂದಿದೆ. ಹೆಚ್ಚಾಗಿ ನಗುವುದು ನಿಮ್ಮ ಸುತ್ತಮುತ್ತಲಿನವರೊಂದಿಗೆ ಸುಧಾರಿತ ಸಂಬಂಧಗಳಿಗೆ ಕಾರಣವಾಗಬಹುದು. ನಗುವ ಭೌತಿಕ ಪ್ರಯೋಜನಗಳನ್ನು ಮೀರಿ ಇದು ಇತರರೊಂದಿಗೆ ಭಾವನಾತ್ಮಕ ಸಂಪರ್ಕವನ್ನು ಒದಗಿಸುತ್ತದೆ. ಯಾರಾದರೂ ತಮಾಷೆ ಅಥವಾ ವಿನೋದವನ್ನು ಹಂಚಿಕೊಂಡಾಗ ನೀವು ಸಂತೋಷದಿಂದ ಒಟ್ಟಿಗೆ ನಗುತ್ತೀರಿ. ಇದು ಇಬ್ಬರು ಜನರ ನಡುವೆ ತಿಳುವಳಿಕೆಯ ಬಂಧವನ್ನು ಸೃಷ್ಟಿಸುತ್ತದೆ, ಅದು ಅವರ ಸಂಬಂಧವನ್ನು ಸುಧಾರಿಸುತ್ತದೆ ಮತ್ತು ಅವರು ಪರಸ್ಪರ ಹತ್ತಿರವಾಗುವಂತೆ ಮಾಡುತ್ತದೆ. ನಗುವ ಬೆಚ್ಚಗಿನ ಸಂವೇದನೆಯು ನಮಗೆ ಸಂತೋಷವನ್ನು ತರುತ್ತದೆ, ಆದರೆ ಇದು ಕುಟುಂಬ ಮತ್ತು ಸ್ನೇಹಿತರೊಂದಿಗಿನ ನಮ್ಮ ಸಂಬಂಧಗಳಲ್ಲಿ ನಮ್ಮನ್ನು ಹತ್ತಿರಕ್ಕೆ ತರುತ್ತದೆ. ಆದ್ದರಿಂದ ಹೆಚ್ಚಾಗಿ ಕಿರುನಗೆಗಾಗಿ ನಿಮ್ಮ ದಿನದಿಂದ ಸ್ವಲ್ಪ ಸಮಯ ತೆಗೆದುಕೊಳ್ಳಿ. ಪ್ರತಿಫಲಗಳು ಯೋಗ್ಯವಾಗಿವೆ. ಆಂತರಿಕ ಸಾಮರಸ್ಯಕ್ಕಾಗಿ ನೀವು ಹೊಸ ಸ್ಥಳಗಳನ್ನು ಅನ್ವೇಷಿಸಲು ಇಷ್ಟಪಡುವ ವ್ಯಕ್ತಿಯಾಗಿದ್ದರೆ ನೀವು ಹಿಂದೆ ನೋಡಲೇಬಾರದು. ಮುಂದೆ ಹೆಜ್ಜೆ ಹಾಕಿ. ಹೆಚ್ಚು ಸ್ಥಳಗಳನ್ನು ತಿಳಿದುಕೊಳ್ಳಲು ಮತ್ತು ವಿವಿಧ ಸಂಸ್ಕೃತಿಗಳನ್ನು ಅನುಭವಿಸಲು ಸುತ್ತಾಡುವುದು ಉತ್ತಮ ಮಾರ್ಗವಾಗಿದೆ. ಹೆಚ್ಚು ಪ್ರಯಾಣ ಮಾಡುವುದರಿಂದ ನಿಮ್ಮ ಪರಿಧಿಯನ್ನು ವಿಸ್ತರಿಸಬಹುದು ಮತ್ತು ವಿಭಿನ್ನ ಜೀವನ ವಿಧಾನಗಳಿಗೆ ನಿಮ್ಮನ್ನು ಒಡ್ಡಬಹುದು. ಪ್ರಕ್ರಿಯೆಯಲ್ಲಿ ನಿಮ್ಮ ಜ್ಞಾನದ ಮೂಲವನ್ನು ಸಮೃದ್ಧಗೊಳಿಸಬಹುದು. ಇದು ಪುರಾತನ ನಗರದ ಹಿಂದಿನ ಇತಿಹಾಸದ ಬಗ್ಗೆ ಕಲಿಯುತ್ತಿರಲಿ ಅಥವಾ ತೂಗು ಸೇತುವೆಯನ್ನು ದಾಟುವಂತಹ ವಿಶಿಷ್ಟ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುತ್ತಿರಲಿ, ಹೊಸ ಸ್ಥಳಗಳಿಗೆ ಭೇಟಿ ನೀಡಲು ಬಂದಾಗ ಹಲವು ಸಾಧ್ಯತೆಗಳಿವೆ. ಜೊತೆಗೆ ಪ್ರಯಾಣವು ದೈನಂದಿನ ಒತ್ತಡಗಳಿಂದ ತಪ್ಪಿಸಿಕೊಳ್ಳಲು ಮತ್ತು ಮುಂಬರುವ ವರ್ಷಗಳಲ್ಲಿ ನಿಮ್ಮೊಂದಿಗೆ ಉಳಿಯುವ ರೋಮಾಂಚಕಾರಿ ಸಾಹಸಗಳಲ್ಲಿ ನಿಮ್ಮನ್ನು ಮುಳುಗಿಸಲು ಅವಕಾಶವನ್ನು ಒದಗಿಸುತ್ತದೆ. ಹಾಗಾದರೆ ಆಂತರಿಕ ಸಾಮರಸ್ಯಕ್ಕಾಗಿ ನಿಮ್ಮ ಮುಂದಿನ ಪ್ರವಾಸವನ್ನು ಇಂದೇ ಯೋಜಿಸಲು ಏಕೆ ಪ್ರಾರಂಭಿಸಬಾರದು? ಆಂತರಿಕ ಸಾಮರಸ್ಯಕ್ಕಾಗಿ ನಾವು ನೆನಪಿಡಬೇಕಾದ ಹಾಗೂ ಆಚರಿಸಬೇಕಾದ ಮತ್ತೊಂದು ನುಡಿ: ನಾವೆಲ್ಲರೂ ಒಂದೇ.
ಹೌದು, ಇದು ನೆನಪಿಡುವ ಜೀವನದಲ್ಲಿ ಅತ್ಯಂತ ಮುಖ್ಯವಾದ ವಿಷಯ. ನಮ್ಮ ಭಿನ್ನಾಭಿಪ್ರಾಯಗಳನ್ನು ಲೆಕ್ಕಿಸದೆ ನಾವೆಲ್ಲರೂ ಒಟ್ಟಿಗೆ ಸೇರಬಹುದು ಮತ್ತು ಸೇರಿರುವ ಭಾವನೆಯನ್ನು ಅನುಭವಿಸಬಹುದು. ನಮ್ಮ ಭಿನ್ನಾಭಿಪ್ರಾಯಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ಮತ್ತು ಒಗ್ಗಟ್ಟನ್ನು ಆಚರಿಸುವ ಮೂಲಕ ಪ್ರತಿಯೊಬ್ಬರೂ ತಾವು ಸೇರಿದವರು ಎಂದು ಭಾವಿಸುವುದನ್ನು ಖಚಿತಪಡಿಸಿಕೊಳ್ಳಲು ನಾವು ಶ್ರಮಿಸಬೇಕು. ನಾವು ಎಲ್ಲರನ್ನೂ ಪ್ರೀತಿಸಲು ಕಲಿತಾಗ ನಾವು ಸ್ವೀಕಾರ, ತಿಳುವಳಿಕೆ ಮತ್ತು ಒಗ್ಗಟ್ಟಿನ ಸಂಸ್ಕೃತಿಯನ್ನು ರಚಿಸುತ್ತೇವೆ. ನಮ್ಮಿಂದ ಭಿನ್ನವಾಗಿರುವ ಅಥವಾ ನಮ್ಮ ಅನುಭವಕ್ಕಿಂತ ವಿಭಿನ್ನವಾದ ಅನುಭವಗಳನ್ನು ಹೊಂದಿರುವವರಿಗೆ ನಾವು ಸಹಾನುಭೂತಿ ತೋರಿಸಬಹುದು. ಇದು ಪ್ರತಿಯೊಬ್ಬರನ್ನು ಗೌರವಿಸುವ ಮತ್ತು ಕೇಳುವ ವಾತಾವರಣವನ್ನು ಸೃಷ್ಟಿಸಲು ಸಹಾಯ ಮಾಡುತ್ತದೆ. ನಾವು ಒಬ್ಬರನ್ನೊಬ್ಬರು ದೊಡ್ಡ ಸಮುದಾಯದ ಭಾಗವಾಗಿ ಸ್ವೀಕರಿಸಿದಾಗ ಮಾತ್ರ ನಿಜವಾದ ಏಕತೆಯನ್ನು ಸಾಧಿಸಬಹುದು. ಪ್ರತಿಯೊಬ್ಬರೂ ತಾವು ಸೇರಿದವರಂತೆ ಭಾವಿಸುತ್ತಾರೆ ಎಂದು ಖಚಿತಪಡಿಸಿಕೊಳ್ಳಲು ಎಲ್ಲ ಹಿನ್ನೆಲೆ ಮತ್ತು ದೃಷ್ಟಿಕೋನಗಳಿಂದ ಜನರನ್ನು ಒಳಗೊಳ್ಳಲು ಮತ್ತು ಸ್ವೀಕರಿಸಲು ಗಮನಹರಿಸುವುದು ಅತ್ಯಗತ್ಯ. ಧ್ಯಾನವು ಸಹ ಆಂತರಿಕ ಸಾಮರಸ್ಯದ ಕನ್ನಡಿ. ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಸುಧಾರಿಸಲು ಧ್ಯಾನವು ಪ್ರಬಲ ಸಾಧನವಾಗಿದೆ. ಇದು ಆಂತರಿಕ ಆತ್ಮಕ್ಕೆ ಸಾಮರಸ್ಯವನ್ನು ತರುವಾಗ ಮನಸ್ಸು, ದೇಹ ಮತ್ತು ಆತ್ಮವನ್ನು ಸಮತೋಲನಗೊಳಿಸಲು ಸಹಾಯ ಮಾಡುತ್ತದೆ. ಆದರೆ ಒಂದೇ ಸ್ಥಳದಲ್ಲಿ ಶಾಂತವಾಗಿ ಕುಳಿತುಕೊಳ್ಳುವುದು ಮಾತ್ರವಲ್ಲ, ಇದು ಧ್ಯಾನ ಮಾಡುವಾಗ ನಿಮ್ಮ ಸ್ವಂತ ದೇಹದ ಭಂಗಿಯ ತಿಳುವಳಿಕೆಯನ್ನು ಒಳಗೊಂಡಿರುತ್ತದೆ. ಧ್ಯಾನದ ಅಭ್ಯಾಸವನ್ನು ಪ್ರಾರಂಭಿಸುವಾಗ ಸರಿಯಾದ ಭಂಗಿಯು ಸುಲಭ ಮತ್ತು ಸೌಕರ್ಯದ ಪ್ರಜ್ಞೆಯನ್ನು ಸೃಷ್ಟಿಸಲು ಸಹಾಯ ಮಾಡುತ್ತದೆ. ಶಾಂತವಾಗಿ ಕುಳಿತುಕೊಳ್ಳುವುದು ಮತ್ತು ಸರಿಯಾದ ರೂಪವನ್ನು ಕಾಪಾಡಿಕೊಳ್ಳುವುದು ವಿಶ್ರಾಂತಿ, ಸುಧಾರಿತ ಏಕಾಗ್ರತೆ, ಆಲೋಚನೆಯ ಸ್ಪಷ್ಟತೆ, ಸೃಜನಶೀಲತೆ ಮತ್ತು ಒಳನೋಟವನ್ನು ಉತ್ತೇಜಿಸಲು ಮನಸ್ಸು ಮತ್ತು ದೇಹದ ನಡುವೆ ಚಾನಲ್ಗಳನ್ನು ತೆರೆಯುತ್ತದೆ. ಇದು ಪ್ರಕ್ರಿಯೆಯ ಭಾಗವಾಗಿ ಸರಿಯಾಗಿ ಉಸಿರಾಟದ ಮೇಲೆ ಕೇಂದ್ರೀಕರಿಸಲು ಸಹಾಯ ಮಾಡುತ್ತದೆ. ಇದು ನಿಮ್ಮ ಬೆನ್ನುಮೂಳೆಯ ಸುತ್ತಲಿನ ಸ್ನಾಯುಗಳನ್ನು ಮತ್ತಷ್ಟು ಸಡಿಲಗೊಳಿಸುತ್ತದೆ. ಒಳಗಿನಿಂದ ನಿಮ್ಮ ಬಗ್ಗೆ ಹೆಚ್ಚು ಅರಿವು ಮೂಡಿಸಲು ಅನುವು ಮಾಡಿಕೊಡುತ್ತದೆ. ಧ್ಯಾನದ ಅಭ್ಯಾಸವನ್ನು ಪ್ರಾರಂಭಿಸುವಾಗ ನಿಮ್ಮ ಬೆನ್ನುಮೂಳೆಯು ನೇರವಾಗಿ ಆದರೆ ಶಾಂತವಾಗಿ ನಿಮ್ಮ ದೇಹವನ್ನು ಆರಾಮದಾಯಕ ಮತ್ತು ಎಚ್ಚರಿಕೆಯ ಸ್ಥಾನದಲ್ಲಿ ಇರಿಸುವ ಮೂಲಕ ಪ್ರಾರಂಭಿಸಿ. ಆಂತರಿಕ ಸಾಮರಸ್ಯಕ್ಕಾಗಿ ಬೆಳವಣಿಗೆ ಜಗದ ನಿಯಮ. ಬೆಳವಣಿಗೆ ಪ್ರಪಂಚದ ನಿಯಮ. ಮೈಲಿಗಲ್ಲುಗಳು ಎಷ್ಟೇ ಚಿಕ್ಕದಾಗಿರಲಿ ಅಥವಾ ದೊಡ್ಡದಾಗಿರಲಿ, ಪ್ರತಿಯೊಬ್ಬರೂ ಕೆಲಸ ಮಾಡಲು ಏನನ್ನಾದರೂ ಹೊಂದಿರುತ್ತಾರೆ ಮತ್ತು ತಲುಪಲು ಗುರಿಗಳನ್ನು ಹೊಂದಿರುತ್ತಾರೆ. ಸ್ವಯಂ ಸಹಾಯ ಮತ್ತು ಬೆಳವಣಿಗೆಯು ಒಟ್ಟಿಗೆ ಹೋಗುತ್ತವೆ. ನಾವು ಬೆಳೆದಂತೆ ನಮ್ಮ ಮಾನಸಿಕ ಮತ್ತು ದೈಹಿಕ ಆರೋಗ್ಯವು ಸುಧಾರಿಸುತ್ತದೆ. ನಮ್ಮ ವೃತ್ತಿ ಮಾರ್ಗಗಳಲ್ಲಿ ನಾವು ಹೆಚ್ಚು ಯಶಸ್ವಿಯಾಗುತ್ತೇವೆ ಮತ್ತು ನಮ್ಮ ಸಂಬಂಧಗಳು ನಮ್ಮ ಸುತ್ತಲಿರುವವರೊಂದಿಗೆ ಗಾಢವಾಗುತ್ತವೆ. ಗಮನ ಮತ್ತು ಸಂಕಲ್ಪದಿಂದ ನಾವು ನಮಗಾಗಿ ನಿಗದಿಪಡಿಸಿದ ಯಾವುದೇ ಗುರಿಯನ್ನು ತಲುಪಲು ಸಾಧ್ಯವಿದೆ. ಅದು ವೈಯಕ್ತಿಕ ಗೆಲುವು ಅಥವಾ ಕೆಲಸಕ್ಕೆ ಸಂಬಂಧಿಸಿದ ಪ್ರಮುಖ ಮೈಲಿಗಲ್ಲು.
ಜೀವನವು ಅನೇಕ ವೇಳೆ ಸವಾಲಿನ ಅನುಭವವಾಗಬಹುದು ಎಂಬುದು ನಿಜ. ಆದರೆ ಬಾಹ್ಯ ಪ್ರತಿಫಲಗಳ ಹಿಂದೆ ಬೆನ್ನಟ್ಟುವ ಬದಲು ನಿಮ್ಮ ಹೃದಯವನ್ನು ಗೆಲ್ಲುವಲ್ಲಿ ನೀವು ಗಮನಹರಿಸಿದರೆ ಸ್ವಯಂ ಬೆಳವಣಿಗೆಯು ಹೆಚ್ಚು ಆನಂದಿಸುವ ಪ್ರಕ್ರಿಯೆಯಾಗುತ್ತದೆ. ವ್ಯಾಯಾಮ ಅಥವಾ ಧ್ಯಾನದಂತಹ ಸಕಾರಾತ್ಮಕ ಅಭ್ಯಾಸಗಳೊಂದಿಗೆ ನೀವು ನಿಮ್ಮಲ್ಲಿ ಹೂಡಿಕೆ ಮಾಡಿದಾಗ ನೀವು ಬೆಳವಣಿಗೆಗೆ ಅವಕಾಶವನ್ನು ರಚಿಸುತ್ತೀರಿ, ಅದು ಸಾಲಿನಲ್ಲಿ ಹೆಚ್ಚಿನ ಯಶಸ್ಸಿಗೆ ಕಾರಣವಾಗಬಹುದು. ಭಕ್ತಿ ಅಥವಾ ದೈವಿಕ ಪ್ರೀತಿ ಆಧ್ಯಾತ್ಮಿಕತೆಯ ಪ್ರಮುಖ ಅಂಶವಾಗಿದೆ. ಈ ಆಧ್ಯಾತ್ಮಿಕ ಅಭ್ಯಾಸವನ್ನು ಬೌದ್ಧ ಧರ್ಮ ಮತ್ತು ಸಿಖ್ ಧರ್ಮ ಸೇರಿದಂತೆ ಅನೇಕ ಧರ್ಮಗಳಲ್ಲಿ ಕಾಣಬಹುದು ಮತ್ತು ಧ್ಯಾನ, ಪ್ರಾರ್ಥನೆ ಮತ್ತು ಆರಾಧನೆಯ ಮೂಲಕ ಉನ್ನತ ಶಕ್ತಿಗೆ ತನ್ನನ್ನು ಅರ್ಪಿಸಿಕೊಳ್ಳುವುದನ್ನು ಒಳಗೊಂಡಿರುತ್ತದೆ. ಭಕ್ತಿಯು ಆಂತರಿಕ ಸಾಮರಸ್ಯ ಮತ್ತು ಶಾಂತಿಯನ್ನು ತರಲು ಸಹಾಯ ಮಾಡುತ್ತದೆ ಎಂದು ನಂಬಲಾಗಿದೆ, ಏಕೆಂದರೆ ಇದು ಅನುಯಾಯಿಗಳು ತಮ್ಮ ಉನ್ನತ ಶಕ್ತಿಯೊಂದಿಗೆ ಅವರ ಸಂಬಂಧದ ಬಗ್ಗೆ ಹೆಚ್ಚಿನ ಅರಿವನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ಭಕ್ತಿಯು ಸಾಧಕರು ತಮ್ಮ ನಂಬಿಕೆಯನ್ನು ಮುಕ್ತತೆಯಿಂದ ಆಚರಿಸಲು ಅನುವು ಮಾಡಿಕೊಡುತ್ತದೆ. ಇದು ತಮ್ಮೊಳಗೆ ಶಾಂತತೆಯ ಭಾವವನ್ನು ಸೃಷ್ಟಿಸುತ್ತದೆ. ಇದು ಜೀವನದ ಚಿಂತೆಯಿಲ್ಲದೆ ಆಧ್ಯಾತ್ಮಿಕತೆಯ ಸೌಂದರ್ಯವನ್ನು ಸಂಪೂರ್ಣವಾಗಿ ಅನುಭವಿಸಲು ಅನುವು ಮಾಡಿಕೊಡುತ್ತದೆ. ಇದು ದೈವಿಕತೆಯ ಬಗ್ಗೆ ಅವರ ಅನನ್ಯ ತಿಳುವಳಿಕೆಯನ್ನು ಸ್ವೀಕರಿಸಲು ವ್ಯಕ್ತಿಗಳನ್ನು ಉತ್ತೇಜಿಸುತ್ತದೆ. ಅದರ ಅರ್ಥವನ್ನು ಕುರಿತು ಚಿಂತನೆ ಮತ್ತು ಪ್ರತಿಬಿಂಬಕ್ಕೆ ಜಾಗವನ್ನು ತೆರೆಯುತ್ತದೆ. ತನಗಿಂತ ದೊಡ್ಡದರಲ್ಲಿ ನಂಬಿಕೆಯನ್ನು ಹೊಂದಿರಿ. ಕೋಪದ ಕೈಯಲ್ಲಿ ಬುದ್ಧಿ ಕೊಡಬೇಡಿ. ಕೋಪವು ಸಾಮಾನ್ಯ ಭಾವನೆಯಾಗಿದ್ದು ಪ್ರತಿಯೊಬ್ಬರೂ ತಮ್ಮ ಜೀವನದಲ್ಲಿ ಒಮ್ಮೆಯಾದರೂ ಅನುಭವಿಸುತ್ತಾರೆ. ಆದಾಗ್ಯೂ, ಇದು ಅನಿಯಂತ್ರಿತ ಮತ್ತು ಅಗಾಧವಾದಾಗ ಅದು ವ್ಯಕ್ತಿಗೆ ಮತ್ತು ಅವರ ಸುತ್ತಮುತ್ತಲಿನವರಿಗೆ ಅಪಾಯಕಾರಿ. ಆಂತರಿಕ ಸಾಮರಸ್ಯಕ್ಕಾಗಿ ಕೋಪವನ್ನು ಹೇಗೆ ನಿಯಂತ್ರಿಸುವುದು ಮತ್ತು ಅದನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸುವುದು ಹೇಗೆ ಎಂಬುದನ್ನು ಕಲಿಯುವುದು ಮುಖ್ಯ. ಒಬ್ಬ ವ್ಯಕ್ತಿಯು ತನ್ನ ಕೋಪವನ್ನು ನಿಯಂತ್ರಿಸಲು ಸಹಾಯ ಮಾಡುವ ಹಲವಾರು ತಂತ್ರಗಳಿವೆ. ಒಬ್ಬ ವ್ಯಕ್ತಿಯು ಯಾವಾಗ ಕೋಪಗೊಳ್ಳಲು ಪ್ರಾರಂಭಿಸುತ್ತಾನೆ ಎಂಬುದನ್ನು ಗುರುತಿಸುವುದು ಮತ್ತು ನಂತರ ಶಾಂತವಾಗಿರಲು ಕ್ರಮಗಳನ್ನು ತೆಗೆದುಕೊಳ್ಳುವುದು ಮುಖ್ಯ. ನಕಾರಾತ್ಮಕ ಭಾವನೆಗಳಿಂದ ಪರಿಹಾರವನ್ನು ಒದಗಿಸಲು ಆಳವಾದ ಉಸಿರನ್ನು ತೆಗೆದುಕೊಳ್ಳಿ ಅಥವಾ ಯೋಗ ಅಥವಾ ಧ್ಯಾನದಂತಹ ಸಾವಧಾನತೆ ತಂತ್ರಗಳನ್ನು ಅಭ್ಯಾಸ ಮಾಡಿ. ನಿಮ್ಮ ಭಾವನೆಗಳನ್ನು ಒಳಗೆ ಇಟ್ಟುಕೊಳ್ಳುವ ಬದಲು ನೀವು ಹೇಗೆ ಭಾವಿಸುತ್ತೀರಿ ಎಂಬುದರ ಕುರಿತು ಕುಟುಂಬ, ಸ್ನೇಹಿತರು ಅಥವಾ ಚಿಕಿತ್ಸಕರೊಂದಿಗೆ ಮಾತನಾಡಿ. ಹೆಚ್ಚುವರಿಯಾಗಿ, ಜರ್ನಲ್ನಲ್ಲಿ ನಿಮ್ಮ ಆಲೋಚನೆಗಳನ್ನು ವ್ಯಾಯಾಮ ಮಾಡುವುದು ಅಥವಾ ಬರೆಯುವಂತಹ ನಿಮ್ಮ ಭಾವನೆಗಳಿಗೆ ಆರೋಗ್ಯಕರ ಔಟ್ಲೆಟ್ಗಳನ್ನು ಹುಡುಕಿ. ವ್ಯಾಯಾಮವು ಒಂದು ರೀತಿಯ ಆಂತರಿಕ ಸಾಮರಸ್ಯ. ನಿಮ್ಮ ಜೀವನದಲ್ಲಿ ಆಂತರಿಕ ಸಾಮರಸ್ಯ ಮತ್ತು ಸಮತೋಲನವನ್ನು ತರಲು ವ್ಯಾಯಾಮವು ಅದ್ಭುತ ಮಾರ್ಗವಾಗಿದೆ. ಒತ್ತಡವನ್ನು ಕಡಿಮೆ ಮಾಡಲು, ನಿಮ್ಮ ಮಾನಸಿಕ ಆರೋಗ್ಯವನ್ನು ಸುಧಾರಿಸಲು ಅಥವಾ ಉತ್ತಮ ದೈಹಿಕ ಆಕಾರದಲ್ಲಿ ಉಳಿಯಲು ನೀವು ಉತ್ತಮ ಮಾರ್ಗವನ್ನು ಹುಡುಕುತ್ತಿದ್ದೀರಾ? ವ್ಯಾಯಾಮವು ಉತ್ತರವಾಗಿರಬಹುದು.
ಜಿಮ್ಗೆ ಸೇರುವುದು ಅಥವಾ ವ್ಯಾಯಾಮದ ದಿನಚರಿಯನ್ನು ಪ್ರಾರಂಭಿಸುವುದು ಹಲವಾರು ಆಯ್ಕೆಗಳೊಂದಿಗೆ ಬೆದರಿಸುವ ಅಗತ್ಯವಿಲ್ಲ. ಸ್ಥಳೀಯ ಸಮುದಾಯ ಕೇಂದ್ರದಲ್ಲಿ ಫಿಟ್ನೆಸ್ ತರಗತಿಗೆ ಸೇರುವುದರಿಂದ ಹಿಡಿದು ಪ್ರತಿದಿನ ಬೆಳಿಗ್ಗೆ ಬ್ಲಾಕ್ನಲ್ಲಿ ಓಡುವವರೆಗೆ ವ್ಯಾಯಾಮದ ಮೂಲಕ ಆಂತರಿಕ ಸಾಮರಸ್ಯವನ್ನು ಕಂಡುಕೊಳ್ಳುವ ನಿಮ್ಮ ಪ್ರಯಾಣವನ್ನು ಪ್ರಾರಂಭಿಸಲು ಸಾಕಷ್ಟು ಮಾರ್ಗಗಳಿವೆ. ಊಟದ ವಿರಾಮದ ಸಮಯದಲ್ಲಿ ಅಥವಾ ರಾತ್ರಿ ಊಟದ ನಂತರ ಸಣ್ಣ ನಡಿಗೆಗಳನ್ನು ಮಾಡುವುದು ಸಹ ನಿಮ್ಮ ಒಟ್ಟಾರೆ ಯೋಗಕ್ಷೇಮವನ್ನು ಸುಧಾರಿಸಲು ಪ್ರಯೋಜನಕಾರಿಯಾಗಿದೆ. ದೈಹಿಕ ಚಟುವಟಿಕೆಯಲ್ಲಿ ನಿಯಮಿತವಾಗಿ ತೊಡಗಿಸಿಕೊಳ್ಳುವುದರಿಂದ ದಿನವಿಡೀ ಆರೋಗ್ಯಕರ ಮತ್ತು ಶಕ್ತಿಯುತ ಭಾವನೆ ಬಂದಾಗ ಎಲ್ಲ ವ್ಯತ್ಯಾಸಗಳನ್ನು ಮಾಡಬಹುದು. ಪ್ರತಿಯೊಬ್ಬರೂ ತಮ್ಮ ಗರಿಷ್ಠ ಕಾರ್ಯಕ್ಷಮತೆಯ ಮಟ್ಟವನ್ನು ತಲುಪಲು ಇದು ಅಗತ್ಯವಿದೆ. ಆಂತರಿಕ ಸಾಮರಸ್ಯಕ್ಕಾಗಿ ಖುಷಿಯಾಗಿರಲು ಕಾರಣ ಹುಡುಕಿ. ಸಂತೋಷದ ಹುಡುಕಾಟವು ಎಂದಿಗೂ ಮುಗಿಯದ ಅನ್ವೇಷಣೆಯಾಗಿದ್ದು, ನಾವೆಲ್ಲರೂ ನಮ್ಮ ಜೀವನದುದ್ದಕ್ಕೂ ಕೈಗೊಳ್ಳುತ್ತೇವೆ. ಆದರೆ ಸಂತೋಷವಾಗಿರಲು ಮಾರ್ಗಗಳನ್ನು ಹುಡುಕುವ ಬದಲು ನಮ್ಮ ಜೀವನದಲ್ಲಿ ಈಗಾಗಲೇ ಅಸ್ತಿತ್ವದಲ್ಲಿದ್ದ ಸಂತೋಷವನ್ನು ಕಂಡುಕೊಳ್ಳುವ ಮಾರ್ಗಗಳನ್ನು ನಾವು ಕಂಡುಕೊಂಡರೆ ಏನು? ಉದ್ದೇಶದೊಂದಿಗೆ ಇರುವ ಮೂಲಕ ಸಂತೋಷವಾಗಿರಲು ಕಾರಣಗಳನ್ನು ಕಂಡುಹಿಡಿಯುವುದು ಸಾಧ್ಯ. ನಾವು ಮತ್ತು ನಮ್ಮ ಸುತ್ತಲಿನ ಪ್ರಪಂಚವನ್ನು ಟ್ಯೂನ್ ಮಾಡುವ ಮೂಲಕ ಪ್ರಾರಂಭಿಸಬಹುದು. ಈ ಕ್ಷಣದಲ್ಲಿ ನಾವು ಇದೀಗ ಏನನ್ನು ಹೊಂದಿದ್ದೇವೆ ಎಂಬುದನ್ನು ಪ್ರಶಂಸಿಸಲು ಸಮಯ ಮತ್ತು ಸ್ಥಳವನ್ನು ನಮಗೆ ಅನುಮತಿಸುತ್ತದೆ. ನಮಗೆ ಬೇಕಾದ ಎಲ್ಲವನ್ನೂ ನಾವು ಹೊಂದಿಲ್ಲದಿರಬಹುದು, ಆದರೆ ಇನ್ನೂ ಸಾಕಷ್ಟು ಸಣ್ಣ ಆಶೀರ್ವಾದಗಳು ನಮ್ಮನ್ನು ಸುತ್ತುವರೆದಿವೆ. ಅದು ಆಗಾಗ್ಗೆ ಗಮನಿಸದೆ ಅಥವಾ ಮೆಚ್ಚುಗೆ ಪಡೆಯುವುದಿಲ್ಲ. ಆ ಆಶೀರ್ವಾದಗಳನ್ನು ಅಂಗೀಕರಿಸಲು ಪ್ರತಿದಿನ ಸಮಯವನ್ನು ತೆಗೆದುಕೊಳ್ಳುವುದು ಸಂತೋಷದ ಕ್ಷಣಗಳನ್ನು ಗುರುತಿಸಲು ಮತ್ತು ಆನಂದಿಸಲು ಸಾಧ್ಯವಾಗುವಂತೆ ಎಲ್ಲ ವ್ಯತ್ಯಾಸಗಳನ್ನು ಮಾಡಬಹುದು. ಆಂತರಿಕ ಸಾಮರಸ್ಯಕ್ಕಾಗಿ ಸಜ್ಜನರ ಸಂಘ ಮಾಡಿ. ಸಜ್ಜನರ ಸಂಘವನ್ನು ರಚಿಸುವುದು ಹೊಸ ಜನರನ್ನು ಭೇಟಿ ಮಾಡಲು, ಉತ್ತಮ ವಿಚಾರಗಳನ್ನು ಹಂಚಿಕೊಳ್ಳಲು ಮತ್ತು ಸಮಾನ ಮನಸ್ಕ ವ್ಯಕ್ತಿಗಳೊಂದಿಗೆ ಸೇರಲು ಉತ್ತಮ ಮಾರ್ಗವಾಗಿದೆ. ಸಮಾನ ಆಸಕ್ತಿಗಳು ಮತ್ತು ಆಕಾಂಕ್ಷೆಗಳನ್ನು ಹೊಂದಿರುವ ಎಲ್ಲ ವಯಸ್ಸಿನ ಮತ್ತು ಜೀವನದ ಹಂತಗಳ ಪುರುಷರನ್ನು ಒಟ್ಟುಗೂಡಿಸಲು ಇದು ಒಂದು ಅವಕಾಶವಾಗಿದೆ. ಸಂಘವನ್ನು ರಚಿಸುವ ಮೂಲಕ ಸದಸ್ಯರು ಸಾಮಾನ್ಯ ಸಮಸ್ಯೆಗಳನ್ನು ಚರ್ಚಿಸಲು, ಮಾಹಿತಿಯನ್ನು ವಿನಿಮಯ ಮಾಡಿಕೊಳ್ಳಲು ಮತ್ತು ಅಗತ್ಯವಿದ್ದಾಗ ಪರಸ್ಪರ ಸಹಾಯ ಮಾಡಲು ಒಟ್ಟಾಗಿ ಸೇರಬಹುದು. ಅದನ್ನು ಸ್ಥಾಪಿಸುವ ಮೊದಲು ಸಂಘದ ಉದ್ದೇಶವನ್ನು ವಿವರವಾಗಿ ಚರ್ಚಿಸಬೇಕು. ಇದು ಸ್ಪಷ್ಟ ಗುರಿಗಳು, ಉದ್ದೇಶಗಳು ಮತ್ತು ಚರ್ಚೆಗಾಗಿ ವಿಷಯಗಳನ್ನು ಒಳಗೊಂಡಿರುತ್ತದೆ. ಮಾರ್ಗದರ್ಶನವನ್ನು ನೀಡುವ ನಾಯಕತ್ವದ ಪಾತ್ರಗಳಿಗಾಗಿ ಸಂಸ್ಥೆಯು ಶ್ರಮಿಸಬೇಕು ಮತ್ತು ಗುಂಪಿನೊಳಗೆ ಸದಸ್ಯರಿಗೆ ಕೊಡುಗೆ ನೀಡಲು ಮತ್ತು ಬೆಳೆಯಲು ಅವಕಾಶಗಳನ್ನು ನೀಡಬೇಕು. ಹೆಚ್ಚುವರಿಯಾಗಿ, ಅವರ ಹಿನ್ನೆಲೆ ಅಥವಾ ಅನುಭವದ ಮಟ್ಟವನ್ನು ಲೆಕ್ಕಿಸದೆ ಪ್ರತಿಯೊಬ್ಬರೂ ಮೆಚ್ಚುಗೆ ಮತ್ತು ಗೌರವವನ್ನು ಅನುಭವಿಸುವ ಆಹ್ವಾನಿತ ವಾತಾವರಣವನ್ನು ರಚಿಸುವುದು ಮುಖ್ಯವಾಗಿದೆ. ಆಂತರಿಕ ಸಾಮರಸ್ಯಕ್ಕಾಗಿ ಪ್ರೀತಿ ಪಾತ್ರರಿಗೆ ಸಮಯ ನೀಡಿ.
ಕುಟುಂಬವು ಯಾವಾಗಲೂ ಮೊದಲ ಸ್ಥಾನದಲ್ಲಿದೆ ಎಂಬುದನ್ನು ನೆನಪಿಟ್ಟುಕೊಳ್ಳುವುದು ಬಹಳ ಮುಖ್ಯ. ಇದರರ್ಥ ನೀವು ನಿಮ್ಮ ಸ್ನೇಹಿತರಿಗೆ ಸಮಯವನ್ನು ನೀಡಲು ಸಾಧ್ಯವಿಲ್ಲ ಎಂದು ಅರ್ಥವಲ್ಲ. ಆದರೆ ಅದು ಬಂದಾಗ ನಿಮ್ಮ ಪ್ರೀತಿಪಾತ್ರರಿಗೆ ನಿಮ್ಮ ಪ್ರೀತಿ ಮತ್ತು ಬೆಂಬಲವನ್ನು ತೋರಿಸುವುದು ಮೊದಲ ಆದ್ಯತೆಯಾಗಿರಬೇಕು. ನಮಗೆ ಹತ್ತಿರವಿರುವವರಿಗೆ ಗುಣಮಟ್ಟದ ಸಮಯವನ್ನು ಮೀಸಲಿಡುವುದು ನಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಲು ಮತ್ತು ಅವರು ನಿಜವಾಗಿಯೂ ಪ್ರೀತಿಸಲ್ಪಟ್ಟಿದ್ದಾರೆ ಎಂದು ಖಚಿತಪಡಿಸಿಕೊಳ್ಳಲು ಉತ್ತಮ ಮಾರ್ಗವಾಗಿದೆ. ಜೀವನವು ಕಾರ್ಯನಿರತವಾದಾಗ ಅಥವಾ ಒತ್ತಡದಿಂದ ಕೂಡಿರುವಾಗ ಕೆಲವೊಮ್ಮೆ ನಮ್ಮ ಕುಟುಂಬವು ನಮಗೆ ಎಷ್ಟು ಅರ್ಥವನ್ನು ನೀಡುತ್ತದೆ ಎಂಬುದನ್ನು ನಾವು ಮರೆತುಬಿಡುತ್ತೇವೆ. ಪ್ರತಿ ಬಾರಿ ಪಠ್ಯ ಸಂದೇಶವನ್ನು ಕಳುಹಿಸಲು ಅಥವಾ ಧ್ವನಿ ಮೇಲ್ ಅನ್ನು ಕಳುಹಿಸಲು ಸಾಕಷ್ಟು ಸುಲಭವಾಗಿದೆ. ಆದರೆ ನೈಜ ಮುಖಾಮುಖಿ ಸಮಯವನ್ನು ಒಟ್ಟಿಗೆ ಕಳೆಯುವ ಹೆಚ್ಚುವರಿ ಪ್ರಯತ್ನವನ್ನು ತೆಗೆದುಕೊಳ್ಳುವುದು ನೀವು ಅವರ ಬಗ್ಗೆ ಎಷ್ಟು ಕಾಳಜಿ ವಹಿಸುತ್ತೀರಿ ಮತ್ತು ನಿಮ್ಮ ಜೀವನದಲ್ಲಿ ಅವರ ಉಪಸ್ಥಿತಿಯನ್ನು ಪ್ರಶಂಸಿಸುತ್ತೀರಿ ಎಂಬುದನ್ನು ತೋರಿಸುತ್ತದೆ. ಆಂತರಿಕ ಸಾಮರಸ್ಯಕ್ಕಾಗಿ ನಿಮಗಾಗಿ ಸಮಯ ಮೀಸಲಿಡಿ. ನಾವೆಲ್ಲರೂ ಅಂತಹ ಬಿಡುವಿಲ್ಲದ ಜೀವನವನ್ನು ಹೊಂದಿದ್ದೇವೆ ಮತ್ತು ನಿಮಗಾಗಿ ಸಮಯವನ್ನು ಕಂಡುಹಿಡಿಯುವುದು ಕಷ್ಟಕರವಾಗಿರುತ್ತದೆ. ಆದರೆ ನೀವು ನಿಮಗಾಗಿ ಸಮಯವನ್ನು ಮಾಡದಿದ್ದರೆ ನೀವು ಯಾರೆಂದು ಮತ್ತು ನಿಮಗೆ ಸಂತೋಷವನ್ನು ನೀಡುವುದು ಹೇಗೆ ಎಂದು ನೀವು ಹೇಗೆ ತಿಳಿಯಬಹುದು? ಜೀವನದಲ್ಲಿ ನಿಮ್ಮ ಸ್ವಂತ ಉದ್ದೇಶ ಮತ್ತು ಶಕ್ತಿಯನ್ನು ಕಂಡುಕೊಳ್ಳಲು ಕೆಲವು ಗುಣಮಟ್ಟದ ಟೈಮ್ ಅನ್ನು ಅರ್ಪಿಸುವುದು ಅತ್ಯಗತ್ಯ. ಇದು ಪ್ರತಿದಿನ ಕೆಲವು ನಿಮಿಷಗಳು ಅಥವಾ ಇಡೀ ವಾರಾಂತ್ಯದ ದೂರವಿದ್ದರೂ ಪರವಾಗಿಲ್ಲ. ಏಕಾಂತತೆಯನ್ನು ಕಂಡುಕೊಳ್ಳಲು ಸಮಯವನ್ನು ತೆಗೆದುಕೊಳ್ಳುವುದು ನಿಮ್ಮ ಮಾನಸಿಕ ಯೋಗಕ್ಷೇಮಕ್ಕಾಗಿ ಅದ್ಭುತಗಳನ್ನು ಮಾಡುತ್ತದೆ. ನಿಮಗಾಗಿ ಸಮಯ ಮಾಡಿಕೊಳ್ಳುವುದು ಕೇವಲ ಮೋಜು ಮಾಡುವುದಲ್ಲ. ಇದು ನಿಮ್ಮನ್ನು ಒಳಗೆ ತಿಳಿದುಕೊಳ್ಳುವುದು, ನಿಮ್ಮ ಆಲೋಚನೆಗಳು ಮತ್ತು ಭಾವನೆಗಳನ್ನು ಪ್ರತಿಬಿಂಬಿಸಲು ಅವಕಾಶವನ್ನು ತೆಗೆದುಕೊಳ್ಳುವುದು ನೀವು ನಿಜವಾಗಿಯೂ ಯಾರು ಮತ್ತು ಜೀವನದಲ್ಲಿ ಹೆಚ್ಚು ಮುಖ್ಯವಾದುದು ಎಂಬುದನ್ನು ಅರ್ಥಮಾಡಿಕೊಳ್ಳುವಲ್ಲಿ ಪ್ರಮುಖವಾಗಿದೆ. ಆಂತರಿಕ ಸಾಮರಸ್ಯಕ್ಕಾಗಿ ಯಾರನ್ನೂ ದ್ವೇಷಿಸದಿರಿ. ನಮ್ಮ ಪ್ರಪಂಚವು ದ್ವೇಷದಿಂದ ತುಂಬಿದೆ, ಆದರೆ ಅದು ಇರಬೇಕಾಗಿಲ್ಲ. ದ್ವೇಷಕ್ಕಿಂತ ಪ್ರೀತಿಯನ್ನು ಆಯ್ಕೆ ಮಾಡುವ ಮತ್ತು ಅದನ್ನು ಸಂಪೂರ್ಣವಾಗಿ ಮರೆತುಬಿಡುವ ಶಕ್ತಿ ಪ್ರತಿಯೊಬ್ಬರಿಗೂ ಇದೆ. ಆಗಾಗ್ಗೆ ನಾವು ನಮ್ಮ ಜೀವನದಲ್ಲಿ ಸಿಕ್ಕಿಹಾಕಿಕೊಳ್ಳುತ್ತೇವೆ ಮತ್ತು ಅತ್ಯಂತ ಮುಖ್ಯವಾದುದನ್ನು ಮರೆತುಬಿಡುತ್ತೇವೆ. ಯಾರನ್ನೂ ದ್ವೇಷಿಸಬೇಡಿ. ನಿಮ್ಮ ಪರಿಸ್ಥಿತಿಗಳು ಅಥವಾ ನೀವು ಜೀವನದಲ್ಲಿ ಯಾರೇ ಆಗಿರಲಿ, ಇನ್ನೊಬ್ಬ ವ್ಯಕ್ತಿಯ ದ್ವೇಷದಿಂದ ನಿಮ್ಮನ್ನು ತುಂಬಿಕೊಳ್ಳಲು ಯಾವುದೇ ಉತ್ತಮ ಕಾರಣವಿಲ್ಲ. ಯಾರನ್ನಾದರೂ ದ್ವೇಷಿಸುವುದರಿಂದ ಬರುವ ನಕಾರಾತ್ಮಕ ಅಂಶಗಳ ಮೇಲೆ ಕೇಂದ್ರೀಕರಿಸುವ ಬದಲು ಅವರನ್ನು ಪ್ರೀತಿಸುವುದರಿಂದ ಬರುವ ಧನಾತ್ಮಕ ಪ್ರಯೋಜನಗಳತ್ತ ನಿಮ್ಮ ಗಮನವನ್ನು ಬದಲಾಯಿಸಲು ಪ್ರಯತ್ನಿಸಿ. ಇದು ನಿಮಗೆ ಉಂಟುಮಾಡುವ ಯಾವುದೇ ನೋವು ಅಥವಾ ಸಂಕಟವನ್ನು ತೊಡೆದುಹಾಕಲು ಸಹಾಯ ಮಾಡುತ್ತದೆ. ಆದರೆ ಇದು ನಿಮ್ಮನ್ನು ಹೆಚ್ಚು ಸಕಾರಾತ್ಮಕ ಮನಸ್ಥಿತಿ ಮತ್ತು ಜೀವನದ ದೃಷ್ಟಿಕೋನಕ್ಕೆ ತೆರೆಯುತ್ತದೆ. ಯಾರನ್ನಾದರೂ ಪ್ರೀತಿಸುವುದು ತಿಳುವಳಿಕೆ ಮತ್ತು ಸಹಾನುಭೂತಿಯ ವಾತಾವರಣವನ್ನು ಸೃಷ್ಟಿಸುತ್ತದೆ. ಪ್ರತಿಯೊಬ್ಬರೂ ತಮ್ಮ ಜೀವನದಲ್ಲಿ ಹೆಚ್ಚಿನದನ್ನು ಹೊಂದುವುದರಿಂದ ಪ್ರಯೋಜನ ಪಡೆಯಬಹುದು. ಆಂತರಿಕ ಸಾಮರಸ್ಯಕ್ಕಾಗಿ ಯಾರೊಂದಿಗೂ ನಿಮ್ಮನ್ನು ಅಳೆಯಬೇಡಿ.
ಬೇರೆಯವರ ವಿರುದ್ಧ ನಿಮ್ಮನ್ನು ಅಳೆಯಬೇಡಿ. ನಾವೆಲ್ಲರೂ ವಿಶಿಷ್ಟವಾದ ಉಡುಗೊರೆಗಳನ್ನು ಹೊಂದಿದ್ದೇವೆ ಮತ್ತು ಇತರರೊಂದಿಗೆ ಸ್ಪರ್ಧಿಸಲು ಪ್ರಯತ್ನಿಸುವುದಕ್ಕಿಂತ ಹೆಚ್ಚಾಗಿ ನಮ್ಮ ಸ್ವಂತ ವೈಯಕ್ತಿಕ ಬೆಳವಣಿಗೆಯ ಮೇಲೆ ಕೇಂದ್ರೀಕರಿಸಬೇಕು. ಯಾವುದೇ ಇಬ್ಬರು ವ್ಯಕ್ತಿಗಳು ಒಂದೇ ಅಲ್ಲ ಮತ್ತು ನಾವೆಲ್ಲರೂ ವಿಭಿನ್ನ ಪ್ರತಿಭೆ ಮತ್ತು ಗುಣಗಳನ್ನು ಹೊಂದಿದ್ದೇವೆ ಎಂಬುದನ್ನು ನೆನಪಿಟ್ಟುಕೊಳ್ಳುವುದು ಬಹಳ ಮುಖ್ಯ. ನಿಮ್ಮನ್ನು ಇತರರೊಂದಿಗೆ ಹೋಲಿಸುವುದು ಸ್ವಯಂ ಅನುಮಾನ, ಕಡಿಮೆ ಸ್ವಾಭಿಮಾನ ಅಥವಾ ಖಿನ್ನತೆಯ ಭಾವನೆಗಳಿಗೆ ಕಾರಣವಾಗುತ್ತದೆ. ನಮ್ಮನ್ನು ಇತರರೊಂದಿಗೆ ಹೋಲಿಸುವ ಬದಲು ನಾವು ಆತ್ಮಾವಲೋಕನಕ್ಕಾಗಿ ಸಮಯವನ್ನು ಮೀಸಲಿಡಬೇಕು ಮತ್ತು ನಾವು ಯಾರೆಂಬುದರ ಬಗ್ಗೆ ತೃಪ್ತಿ ಹೊಂದಲು ಪ್ರಯತ್ನಿಸಬೇಕು. ನಮ್ಮ ಸಾಮರ್ಥ್ಯಗಳು, ದೌರ್ಬಲ್ಯಗಳು, ಸಾಧನೆಗಳು ಮತ್ತು ವೈಫಲ್ಯಗಳ ಬಗ್ಗೆ ತಿಳಿದಿರುವುದರಿಂದ ಅದು ನಮ್ಮಲ್ಲಿ ಹೆಚ್ಚು ವಿಶ್ವಾಸ ಹೊಂದಲು ಸಹಾಯ ಮಾಡುತ್ತದೆ ಮತ್ತು ಇತರ ಜನರಲ್ಲಿನ ವ್ಯತ್ಯಾಸಗಳನ್ನು ಹೆಚ್ಚು ಒಪ್ಪಿಕೊಳ್ಳುತ್ತದೆ. ಆಂತರಿಕ ಸಾಮರಸ್ಯಕ್ಕಾಗಿ ಯಾರನ್ನೂ ಅಳೆಯಬೇಡಿ. ಇತರ ಬಗ್ಗೆ ನಮ್ಮ ಅಭಿಪ್ರಾಯಗಳನ್ನು ರೂಪಿಸಲು ಬಂದಾಗ ಮೇಲ್ಮೈ ಕೆಳಗೆ ಏನಿದೆ ಎಂದು ಯೋಚಿಸದೆ ನಾವು ಅನೇಕ ಬಾರಿ ತ್ವರಿತ ತೀರ್ಪುಗಳನ್ನು ಮಾಡುತ್ತೇವೆ. ಯಾರನ್ನೂ ಅವರು ನೋಡುವ, ಮಾತನಾಡುವ ಅಥವಾ ವರ್ತಿಸುವ ರೀತಿಯಲ್ಲಿ ನಿರ್ಣಯಿಸಬಾರದು ಎಂಬುದನ್ನು ನೆನಪಿಟ್ಟುಕೊಳ್ಳುವುದು ಅತ್ಯಗತ್ಯ. ನಮ್ಮಿಂದ ಭಿನ್ನವಾಗಿರುವ ಜನರೊಂದಿಗೆ ಸಂವಹನ ನಡೆಸಲು ನಾವು ಸಹಾನುಭೂತಿ ಮತ್ತು ತಿಳುವಳಿಕೆಯನ್ನು ಹೊಂದಲು ಪ್ರಯತ್ನಿಸಬೇಕು. ನಾವು ನೋಡುವ ಅಥವಾ ಕೇಳುವುದನ್ನು ಆಧರಿಸಿ ಯಾರನ್ನಾದರೂ ತಕ್ಷಣವೇ ಅಳೆಯುವುದು ಇಂದಿನ ಜಗತ್ತಿನಲ್ಲಿ ಸುಲಭವಾಗಿದೆ. ಆದರೆ ನೀವು ಒಬ್ಬ ವ್ಯಕ್ತಿಯಾಗಿ ಅರ್ಥ ಮಾಡಿಕೊಳ್ಳಲು ಸಮಯವನ್ನು ತೆಗೆದುಕೊಳ್ಳುವವರೆಗೆ ಯಾರನ್ನೂ ನಿರ್ಣಯಿಸದಿರುವುದು ಮುಖ್ಯವಾಗಿದೆ. ಯಾರನ್ನಾದರೂ ತ್ವರಿತವಾಗಿ ನಿರ್ಣಯಿಸುವುದು ನಮ್ಮನ್ನು ತಪ್ಪುಗ್ರಹಿಕೆ ಮತ್ತು ತಪ್ಪು ಸಂವಹನದ ಹಾದಿಯಲ್ಲಿ ಕೊಂಡೊಯ್ಯುತ್ತದೆ. ಅದು ವ್ಯಕ್ತಿಗಳ ನಡುವೆ ಇನ್ನೂ ಕೆಟ್ಟದಾದ ವಿಭಜನೆಯನ್ನು ಉಂಟುಮಾಡುತ್ತದೆ. ನಾವೆಲ್ಲರೂ ಸ್ಟೀರಿಯೋಟೈಪ್ಗಳಿಗೆ ಬಲಿಯಾಗದಿರಲು ನಮ್ಮ ಕೈಲಾದಷ್ಟು ಪ್ರಯತ್ನಿಸಬೇಕು ಅಥವಾ ನಮ್ಮ ಸುತ್ತಲಿರುವವರ ಬಗ್ಗೆ ಕ್ಷಿಪ್ರ ತೀರ್ಪುಗಳನ್ನು ತೆಗೆದುಕೊಳ್ಳಬೇಕು. ಬದಲಿಗೆ ನಾವು ಅವರ ಬಗ್ಗೆ ಯಾವುದೇ ಊಹೆಗಳನ್ನು ಮಾಡುವ ಮೊದಲು ಪ್ರತಿಯೊಬ್ಬ ವ್ಯಕ್ತಿಯ ಬಗ್ಗೆ ತಿಳಿದುಕೊಳ್ಳಲು ಸಮಯ ತೆಗೆದುಕೊಳ್ಳಬೇಕು. ಆಂತರಿಕ ಸಾಮರಸ್ಯಕ್ಕಾಗಿ ಸದಾ ಹೊಸ ವಿಷಯಗಳ ಕಡೆ ಗಮನ ಹರಿಸಿ. ಜೀವನದ ವಿಷಯಕ್ಕೆ ಬಂದರೆ ಪ್ರತಿದಿನ ಹೊಸದನ್ನು ಕಲಿಯುವತ್ತ ಗಮನ ಹರಿಸಬೇಕು. ಇದು ನಿಮಗೆ ಸ್ಮಾರ್ಟ್ ಆಗಲು ಸಹಾಯ ಮಾಡುತ್ತದೆ, ಆದರೆ ನಿಮ್ಮ ಸುತ್ತಲಿನ ಪ್ರಪಂಚದ ಬಗ್ಗೆ ಹೆಚ್ಚು ತಿಳುವಳಿಕೆ ಮತ್ತು ಅರಿವು ಮೂಡಿಸುತ್ತದೆ. ಜ್ಞಾನವು ಶಕ್ತಿಯಾಗಿದೆ. ಆದ್ದರಿಂದ ನಾವು ಹೊಸದನ್ನು ಕಲಿತಾಗ ಅಥವಾ ಜ್ಞಾನವನ್ನು ಪಡೆದುಕೊಂಡಾಗ ನಾವು ಹೆಚ್ಚು ಪ್ರಬುದ್ಧ ಮತ್ತು ಶಾಂತಿಯುತ ವ್ಯಕ್ತಿಗಳಾಗಲು ನಮಗೆ ಸಹಾಯ ಮಾಡುತ್ತೇವೆ. ಜ್ಞಾನವು ಶಕ್ತಿ ಎಂಬ ಕಲ್ಪನೆಯು ಶತಮಾನಗಳಿಂದಲೂ ಇದೆ. ಆದರೆ ನಮ್ಮ ಆಧುನಿಕ ಜಗತ್ತಿನಲ್ಲಿ ಅದು ಇನ್ನೂ ಹೆಚ್ಚಿನ ಮೌಲ್ಯವನ್ನು ಹೊಂದಿದೆ. ಹೊಸದನ್ನು ಕಲಿಯುವುದರಿಂದ ನಮಗೆ ಸಾಧನೆ ಮತ್ತು ತೃಪ್ತಿಯ ಅರ್ಥವನ್ನು ನೀಡುತ್ತದೆ ಮತ್ತು ನಮ್ಮ ಸುತ್ತಲಿನ ಪ್ರಪಂಚದ ಬಗ್ಗೆ ಹೆಚ್ಚಿನ ತಿಳುವಳಿಕೆಯನ್ನು ಪಡೆಯಲು ಸಹಾಯ ಮಾಡುತ್ತದೆ. ಇದು ನಮಗೆ ಉತ್ತಮ ವ್ಯಕ್ತಿಗಳಾಗಿರಲು ಸಹಾಯ ಮಾಡುತ್ತದೆ. ಆದರೆ ಇದು ಹಿಂದೆ ನಮಗೆ ಲಭ್ಯವಿಲ್ಲದ ಅವಕಾಶಗಳನ್ನು ತೆರೆಯುತ್ತದೆ.
ಹೊಸ ವಿಷಯ ಒಳ್ಳೆಯ ವಿಷಯವಾಗಿರಲಿ. ಬದಲಾವಣೆಯು ಕಷ್ಟ ಎಂದು ನಮಗೆಲ್ಲರಿಗೂ ತಿಳಿದಿದೆ. ಆದರೆ ಹೊಸ ವಿಷಯಗಳನ್ನು ಕಲಿಯಲು ಬಂದಾಗ ಹೊಸದನ್ನು ಏಕೆ ಒಳ್ಳೆಯದನ್ನಾಗಿ ಮಾಡಬಾರದು? ನಾವೆಲ್ಲರೂ ಸಕಾರಾತ್ಮಕ ಮತ್ತು ಪ್ರಯೋಜನಕಾರಿ ವಿಷಯಗಳನ್ನು ಮಾತ್ರ ಕಲಿಯಲು ಪ್ರಯತ್ನಿಸಬೇಕು. ಈ ವಿಧಾನವನ್ನು ತೆಗೆದುಕೊಳ್ಳುವುದು ನಮ್ಮ ವೈಯಕ್ತಿಕ ಮತ್ತು ವೃತ್ತಿಪರ ಜೀವನದಲ್ಲಿ ನಮಗೆ ಹೆಚ್ಚಿನ ಅವಕಾಶಗಳ ಬಾಗಿಲುಗಳನ್ನು ತೆರೆಯುತ್ತದೆ. ಧನಾತ್ಮಕವಾಗಿ ಕೇಂದ್ರೀಕರಿಸುವುದು ಮುಖ್ಯ. ನಕಾರಾತ್ಮಕತೆಯ ಮೇಲೆ ಕೇಂದ್ರೀಕರಿಸಬೇಡಿ. ನಾವು ಹೊಸದನ್ನು ಕಲಿತಾಗ ಆಗಾಗ್ಗೆ ನಮ್ಮ ಮನಸ್ಸು ನಿರಾಕರಣೆಗಳಿಗೆ ಡೀಫಾಲ್ಟ್ ಆಗುತ್ತದೆ. ಯಾವುದು ಕೆಲಸ ಮಾಡುವುದಿಲ್ಲ, ಯಾವುದು ಯಶಸ್ವಿಯಾಗುವುದಿಲ್ಲ ಅಥವಾ ಅದು ಎಷ್ಟು ಸವಾಲಾಗಿರಬಹುದು. ಬದಲಾಗಿ ನಮ್ಮ ಹೊಸ ಜ್ಞಾನವು ಎಷ್ಟು ಸಾಮರ್ಥ್ಯವನ್ನು ಹೊಂದಿದೆ ಮತ್ತು ನಾವು ಅಂತಿಮವಾಗಿ ಅದನ್ನು ಕರಗತ ಮಾಡಿಕೊಂಡಾಗ ಅದು ಎಷ್ಟು ಸಬಲೀಕರಣವನ್ನು ಅನುಭವಿಸುತ್ತದೆ ಎಂಬುದರ ಕುರಿತು ಯೋಚಿಸೋಣ. ಕಲಿಕೆಯು ನಮ್ಮ ಮನಸ್ಸನ್ನು ವಿಸ್ತರಿಸಲು ಮತ್ತು ನಮಗೆ ಪರಿಚಯವಿಲ್ಲದ ವಿವಿಧ ದೃಷ್ಟಿಕೋನಗಳ ಒಳನೋಟವನ್ನು ಪಡೆಯಲು ಅದ್ಭುತ ಮಾರ್ಗವಾಗಿದೆ. ಆಂತರಿಕ ಸಾಮರಸ್ಯಕ್ಕಾಗಿ ಆಶಾದಾಯಕರಾಗಿರಿ. ನಾವು ವಾಸಿಸುವ ಜಗತ್ತಿನಲ್ಲಿ ಧನಾತ್ಮಕ ಮತ್ತು ಆಶಾವಾದಿಯಾಗಿ ಉಳಿಯುವುದು ಮುಖ್ಯವಾಗಿದೆ. ಸಕಾರಾತ್ಮಕ ಮನಸ್ಸನ್ನು ಇಟ್ಟುಕೊಳ್ಳುವುದು ನಮ್ಮ ಮಾನಸಿಕ ಆರೋಗ್ಯಕ್ಕೆ ಪ್ರಯೋಜನಕಾರಿಯಾಗಿದೆ ಮತ್ತು ಆಶಾವಾದ ಮತ್ತು ಭರವಸೆಯೊಂದಿಗೆ ಸಂಪರ್ಕದಲ್ಲಿರಲು ನಮಗೆ ಸಹಾಯ ಮಾಡುತ್ತದೆ. ನಕಾರಾತ್ಮಕ ದೃಷ್ಟಿಕೋನವನ್ನು ಹೊಂದಿರುವುದು ಆತಂಕ, ಖಿನ್ನತೆ ಮತ್ತು ದೈಹಿಕ ಕಾಯಿಲೆಗಳಿಗೆ ಕಾರಣವಾಗಬಹುದು. ಸಾಧ್ಯವಾದಾಗಲೆಲ್ಲ ನಕಾರಾತ್ಮಕ ಆಲೋಚನೆಗಳು ಅಥವಾ ಸಂದರ್ಭಗಳನ್ನು ತಪ್ಪಿಸುವ ಮೂಲಕ ಆಶಾವಾದಿ ಮನೋಭಾವವನ್ನು ಕಾಪಾಡಿಕೊಳ್ಳಲು ನಾವು ಕ್ರಮಗಳನ್ನು ತೆಗೆದುಕೊಳ್ಳುವುದು ಅತ್ಯಗತ್ಯ. ಏನು ತಪ್ಪಾಗಬಹುದು ಎಂಬುದರ ಮೇಲೆ ಕೇಂದ್ರೀಕರಿಸುವ ಬದಲು ಯಾವುದೇ ಪರಿಸ್ಥಿತಿಯಲ್ಲಿ ಯಾವುದು ಸರಿ ಹೋಗಬಹುದು ಎಂಬುದರ ಮೇಲೆ ಕೇಂದ್ರೀಕರಿಸಿ. ಸ್ನೇಹಿತರು ಅಥವಾ ಕುಟುಂಬದೊಂದಿಗೆ ಸಂತೋಷದ ನೆನಪುಗಳನ್ನು ಚರ್ಚಿಸುವುದು ನಿಮ್ಮನ್ನು ಸರಿಯಾದ ಮನಸ್ಸಿನ ಚೌಕಟ್ಟಿನಲ್ಲಿ ಇರಿಸಲು ಸಹಾಯ ಮಾಡುತ್ತದೆ. ಆತ್ಮಾವಲೋಕನ ಮತ್ತು ಕೃತಜ್ಞತೆಯ ಸಂಯೋಜನೆಯು ಖಿನ್ನತೆ ಅಥವಾ ಒತ್ತಡವನ್ನು ಅನುಭವಿಸಿದಾಗ ನಂಬಲಾಗದಷ್ಟು ಸಹಾಯಕವಾಗಬಹುದು. ನಿಮ್ಮ ಜೀವನದಲ್ಲಿ ಎಲ್ಲಾ ಒಳ್ಳೆಯ ವಿಷಯಗಳನ್ನು ಬರೆಯಲು ಸಮಯ ತೆಗೆದುಕೊಳ್ಳುವುದು ನಿಜವಾಗಿಯೂ ನಿಮ್ಮ ಉತ್ಸಾಹವನ್ನು ಹೆಚ್ಚಿಸುತ್ತದೆ. ಕೊನೆಯಲ್ಲಿ, ಆಂತರಿಕ ಸಾಮರಸ್ಯಕ್ಕೆ ಹಲವು ಮಾರ್ಗಗಳಿವೆ ಮತ್ತು ನಾವು ಆಯ್ಕೆ ಮಾಡುವವುಗಳು ನಮ್ಮ ಸ್ವಂತ ವೈಯಕ್ತಿಕ ಪ್ರಯಾಣವನ್ನು ಅವಲಂಬಿಸಿರುತ್ತದೆ. ಈ ಸಮತೋಲನವನ್ನು ಸಾಧಿಸಲು ನಮಗಾಗಿ ಸಮಯ ತೆಗೆದುಕೊಳ್ಳುವುದು ಮತ್ತು ಸ್ವಯಂ ಆರೈಕೆಯನ್ನು ಅಭ್ಯಾಸ ಮಾಡುವುದು ಮುಖ್ಯ. ನಾವು ನಮ್ಮ ಆಲೋಚನೆಗಳು, ಭಾವನೆಗಳು ಮತ್ತು ಕ್ರಿಯೆಗಳ ಬಗ್ಗೆ ಜಾಗರೂಕರಾಗಿರಲು ಪ್ರಯತ್ನಿಸಬೇಕು ಮತ್ತು ನಾವು ತಪ್ಪುಗಳನ್ನು ಮಾಡಿದಾಗ ನಮ್ಮ ಬಗ್ಗೆ ದಯೆ ತೋರಬೇಕು. ನಮ್ಮೊಂದಿಗೆ ಮತ್ತು ಇತರರೊಂದಿಗೆ ಸಕಾರಾತ್ಮಕ ರೀತಿಯಲ್ಲಿ ಸಂಪರ್ಕ ಸಾಧಿಸಲು ಅರ್ಥಪೂರ್ಣ ಮಾರ್ಗಗಳನ್ನು ಕಂಡುಕೊಳ್ಳುವ ಮೂಲಕ ನಮ್ಮ ಮಾನಸಿಕ ಆರೋಗ್ಯಕ್ಕೆ ಆದ್ಯತೆ ನೀಡುವುದು ಅತ್ಯಗತ್ಯ.